ಹಲೋ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂತ ಹೇಳಿ ಭಾವಿಸಿ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ಟಾಪಿಕ್ ಏನು ಅಂತಂದರೆ, ಒಂದು ಮನೆಗೆ ಅತ್ತೆ ಮಾವ, ಅಪ್ಪ ಅಮ್ಮ, ಹಾಗೆ ಅಳಿಯ ಮತ್ತು ಸೊಸೆ, ನಾಲ್ಕು ಜನ, ನಾಲ್ಕು ಒಂದು ಪಾತ್ರಗಳು ತುಂಬಾ ಮುಖ್ಯ ಆಗುತ್ತೆ. ಸೊ ಇವಾಗ ನಾವು ಒಂದು ಹೆಣ್ಣು ಮಗಳಾಗಿ ಒಂದು ತವ್ರ ಮನೆಯಲ್ಲಿ ಹುಡ್ತೀವಿ. ಆ ಒಂದು ಮನೆಯಲ್ಲಿ ಹುಟ್ಟಿದಾಗ ಅಲ್ಲಿಯ ಒಂದು ಸಂಸ್ಕಾರ ಆಗಿರ್ಬೋದು, ಅಲ್ಲಿಯ ಒಂದು ನಡವಳಿಕೆ ಆಗಿರ್ಬೋದು, ಅಲ್ಲಿಯ ಒಂದು ನಾವು ಹೇಗೆ ರೀತಿ ಆ ಹಬ್ಬಗಳನ್ನ ಮಾಡ್ತೀವಿ ಅಥವಾ ಯಾರಾದರೂ ಬಂದವ್ರ ಹತ್ರ ಹೇಗೆ ರಿಯಾಕ್ಟ್ ಮಾಡ್ತೀವಿ, ಇಂಟರ್ಯಾಕ್ಟ್ ಮಾಡ್ತೀವಿ, ಅದೆಲ್ಲ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಕೆಲವೊಂದು ಮಕ್ಕಳ ಗುಣ ಕೆಲವೊಂದು ಥರ ಇರುತ್ತೆ. ಕೆಲವರು ಬಂದವ್ರನ್ನ ಚೆನ್ನಾಗಿ ವಿಚಾರಿಸ್ಕೋತಾ ಇರ್ತಾರೆ, ಕೆಲವೊಬ್ಬರಿಗೆ ನಾಚಿಕೆ ಸ್ವಭಾವ ಇರುತ್ತೆ, ಮುಜುಗರದ ಸ್ವಭಾವ ಇರುತ್ತೆ. ಅಂಥವ್ರು ಏನು ಮಾಡ್ತಾರೆ ಅಂತಂದರೆ ಸ್ವಲ್ಪ ಮಾತಾಡ್ಸೋದಕ್ಕೆ ಹಿಂದೆ ಮುಂದೆ ನೋಡೋದು, ಹಾಗೆ ಯಾರಾದರೂ ಬಂದಾಗ ಬಂದಿರೋದು ಗೊತ್ತೇ ಇಲ್ಲ ಅನ್ನೋ ಥರ ಹೋಗಿ ಆರಾಮಾಗಿ ಕೂತ್ಕೊಂಡ್ಬಿಡೋದು, ಈ ಥರದ್ದೆಲ್ಲ ಮಾಡ್ತಾರೆ. ಸೊ ಇದು ತಪ್ಪು ಅಂತ ಹೇಳೋದಕ್ಕಾಗಲ್ಲ. ಯಾಕಂದರೆ ಅವರು ಬೆಳೀತಾ ಬೆಳೀತಾ ಅವರು ಇರೋ ಮಧ್ಯಂತಹ ಇರೋ ಜನಗಳಿರ್ತಾರಲ್ಲ, ಅವ್ರ ಜೊತೆ ಹೇಗೆ ಬೆರೀತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗ್ತಾ ಇರುತ್ತೆ. ಸೊ ಅವ್ರ ಸ್ವಭಾವ ಇವತ್ತು ಆಗಿರ್ಬೋದು, ಆದರೆ ಮುಂದಿನ ದಿನಗಳಲ್ಲಿ ಬದಲಾವಣೆ ತರುವಂತಹ ಕೆಲಸಗಳನ್ನ ತಂದೆ ತಾಯಿಗಳು ಮಾಡಬೇಕಾಗತ್ತೆ. ಸೊ ಅವರಿಗೆ ಮಾತಾಡ್ಸೋಕ್ಕೆ ಮುಜುಗರ ಆಗ್ತಾ ಇರುತ್ತೆ, ಅಯ್ಯೋ ಯಾಕಪ್ಪ ಬಂದರು, ಹೇಗಪ್ಪ ಮಾತಾಡ್ಸೋದು, ಏನು ಮಾತಾಡ್ಸೋದು ಅಂತ ಹೇಳಿ ಅನ್ಕೋತಾ ಇರ್ತಾರೆ. ಸೊ ಚಿಕ್ಕಂದಿನಿಂದ ಸ್ವಲ್ಪ ನಾವು ಅವರಿಗೆ ಪ್ರಿಪೇರ್ ಮಾಡ್ತಾ ಇರಬೇಕು. ಬಂದ ತಕ್ಷಣ ಹಲೋ ಹೇಳು, ಹಾಯ್ ಹೇಳು, ಊಟ ಆಯ್ತಾ ಕೇಳು, ಆಮೇಲೆ ಮತ್ತೆ ಅವ್ರ ಜೊತೆ ನೀಟಾಗಿ ಮಾತಾಡಬೇಕು, ಮತ್ತು ನೀಟಾಗಿ ಕುತ್ಕೋಬೇಕು, ಬಂದವ್ರ ಮುಂದೆ ಹೇಗೆ ಬೇಕಾಗೆ ಕುತ್ಕೋಬಾರ್ದು. ಇದನ್ನೆಲ್ಲ ನಾವು ಚಿಕ್ಕಂದಿನಿಂದ ಹೇಗೆ ಹೇಳ್ಕೊಡ್ತಾ ಇರ್ತೀವಿ ಅದು ಬೆಳೀತಾ ಬೆಳೀತಾ ಬರುತ್ತೆ. ನಾವು ಎಷ್ಟೇ ಹೇಳ್ಕೊಟ್ರು ಕೂಡ ಕೆಲವೊಂದು ಮಕ್ಕಳಲ್ಲಿ ಸ್ವಲ್ಪ ಮುಜುಗರ ಸ್ವಭಾವ ಅನ್ನೋದು ಇದ್ದೇ ಇರುತ್ತೆ. ಅಂಥವ್ರು ಏನು ಮಾಡ್ತಾರೆ, ಬಂದ ತಕ್ಷಣ ಯಾರಾದರೂ ಬಂದ ತಕ್ಷಣ ಫಾರ್ಮಾಲಿಟೀಸ್ಗೋಸ್ಕರ ಈಗ ಬಂದ್ರಾ, ಹಾಂ ಸರಿ ಆಯಿತು, ಊಟ ಆಯಿತಾ, ಕಾಫಿ ಆಯಿತಾ ಅಂತ ಕೇಳಿ ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ. ಸಿಕ್ಕಿದಾಗ ಇಂಟರ್ಯಾಕ್ಟ್ ಮಾಡ್ತಾರೆ. ಅದು ಬಿಟ್ಟು ತಾವಾಗೆ ಬಂದು ಮುಂಜಾಗ್ರತೆನ ವಹಿಸ್ಕೊಂಡು ಅಥವಾ ಮುಂದಾಳತ್ವನ ವಹಿಸ್ಕೊಂಡು ಅವರು ಮಾತಾಡೋದಿಲ್ಲ. ಸೊ ಇದು ಕೆಲವೊಂದು ಮಕ್ಕಳ ಗುಣ ಆಗುತ್ತೆ. ಸೊ ಇವಾಗ ಇಂಥ ಮಕ್ಕಳು ಮದುವೆ ಆಗಿ ಒಂದು ಮನೆಗೆ ಸೊಸೆಯಾಗಿ ಹೋಗಬೇಕು ಅಥವಾ ಅಳಿಯ ಆಗೋಗ್ಬೇಕು. ಇಂಥ ಒಂದು ಟೈಮಲ್ಲಿ ಏನಾಗುತ್ತೆ, ಇವಾಗ ನಾವು ಒಂದು ಹೆಣ್ಮಗು ಬಗ್ಗೆ ತಗೊಳ್ಳೋದಾದರೆ, ಇವಾಗ ಮದುವೆ ಆಗಿರೋ ಹೊಸ್ತ್ರಲ್ಲಿ ಹೇಳ್ಕೊಟ್ಟಿರ್ತಾರೆ ಮನೆಯಲ್ಲಿ, ಬಂದ ತಕ್ಷಣ ಯಾರಾದರೂ ಬಂದಾಗ ಹೀಗೆ ಮಾತಾಡಿಸ್ಬೇಕು, ಅವ್ರ ಜೊತೆ ಮಾತಾಡಬೇಕು, ಯಾವಾಗಲೂ ನಗ್ನಗ್ತಾ ಇರಬೇಕು, ಆ ಮುಖ ಊದಿಸ್ಕೊಂಡು ಕೂತ್ಕೋಬಾರ್ದು, ನಮಗೆ ಸಂಬಂಧನೇ ಇಲ್ಲ ಅನ್ನೋ ಥರ ಕೂತ್ಕೋಬಾರ್ದು. ಇವಾಗ ನಮ್ಮನೇನ ಹೇಗೆ ನೋಡ್ತಾ ಇದೆಯಾ ಅದೇ ಥರ ನೀನು ನಿನ್ನ ಗಂಡನ ಮನೆಯೂ ಕೂಡ ನೋಡಬೇಕಾಗತ್ತೆ. ಈ ಥರದ್ದೆಲ್ಲ ನಾವು ಹೇಳ್ಕೊಟ್ಟಿರ್ತೀವಿ, ನಮಗೆ ಹೇಳ್ಕೊಟ್ಟಿರ್ತಾರೆ ನಮ್ಮ ತಂದೆ ತಾಯಿಗಳು. ಸೊ ಇವಾಗ ನಾವು ಒಂದು ಮನೆಗೆ ಸೊಸೆಯಾಗಿ ಹೋಗ್ತೀವಿ. ಇವಾಗ ನಾವೇನು ಅನ್ಕೋತೀವಿ, ಕೆಲವೊಂದು ಮಕ್ಕಳು ಮಾತ್ರ ಕೆಲವೊಂದು ಇದರಲ್ಲೂ ವ್ಯತ್ಯಾಸ ಇರುತ್ತೆ. ಬೇರೆಯವ್ರನ್ನ ನಮ್ಮವರು ಅಂತ ಅಕ್ಸೆಪ್ಟ್ ಮಾಡ್ಕೊಳ್ಳೋ ಜನಗಳು ಕಡಿಮೆ ಇರ್ತಾರೆ, ಅಥವಾ ನಮ್ಮ ಥರನೇ ಅಲ್ವಾ, ನಮ್ಮಪ್ಪ ಅಮ್ಮನ ಥರನೇ ಅಲ್ವಾ ಅಂತ ಹೇಳಿ ಅಕ್ಸೆಪ್ಟ್ ಮಾಡ್ಕೊಳ್ಳೋ ಅಂತಹ ಜನಗಳು ಕೂಡ ಇರ್ತಾರೆ. ಇಂಥದ್ರಲ್ಲಿ ಏನು ಮಾಡಬೇಕು ಅಂತಂದರೆ, ಹೆಣ್ಮಕ್ಳು ನಮ್ಮವರಲ್ಲ ಅಂತ ಅಂದ್ಕೊಳ್ಳೋದಕ್ಕಿಂತ ನಮ್ಮವರು ಅಂತಲೇ ಅನ್ಕೋಬೇಕು. ಯಾಕಂತಂದರೆ ಇಷ್ಟು ದಿನದವರೆಗೂ ಒಂದು 25, 26 ನೀವು ಮದುವೆ ಆಗೋವರೆಗೂ ಹೇಗೆ ನಿಮ್ಮ ತಂದೆ ತಾಯಿಗಳನ್ನ ನೋಡ್ಕೊಂಡಿರ್ತಾರೆ, ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನ ಹೇಗೆ ನೋಡ್ಕೊಂಡಿರ್ತಾರೆ, ಹಾಗೆ ನೀವು ನಿಮ್ಮ ಗಂಡನ ಮನೆಗೆ ಹೋದಾಗ ಅವರನ್ನು ನೋಡ್ಕೋಬೇಕಾಗತ್ತೆ. ಅವರು ನಮ್ಮ ತಂದೆ ತಾಯಿ ಸಮಾನನೇ ಆಗಿರ್ತಾರೆ. ನಾವು ಆ ಮನೆಗೆ ಒಂದು ಮಗಳು ಸಹ ಸ್ಥಾನನೇ ಕೊಡೋದಕ್ಕೆ ಹೋಗಿರ್ತೀವಿ. ನಮ್ಮ ತಂದೆ ತಾಯಿಗಳಿಗೆ ಎಷ್ಟು ಗೌರವ ಕೊಡ್ತೀವಿ, ಎಷ್ಟು ಚೆನ್ನಾಗಿ ಮಾತಾಡಿಸ್ತೀವಿ, ಆ ಥರ ನಾವು ನೋಡ್ಕೋಬೇಕಾಗತ್ತೆ. ಇದಾಗಿಲ್ಲ ಅಂತಂದರೆ ನಮಗೆ ಆಪೋಸಿಟ್ ಸೈಡಿಂದ ಬರುವಂತಹ ರಿಯಾಕ್ಷನ್ ಕೂಡ ನಾವು ಹೇಗೆ ಮಾಡಿರ್ತೀವಿ ಅದೇ ಥರ ಬಂದಿರುತ್ತೆ. ಸೊ ಇದನ್ನು ಹೆಣ್ಮಕ್ಳಾದವ್ರೆಲ್ಲರೂ ಕೂಡ ಗಮನ ಇಟ್ಕೋಬೇಕು. ಸೊ ಮನೆಗೆ ಯಾರೇ ಇರಲಿ ಏನೇ ಇರಲಿ, ಸೊ ಮನೆಯಲ್ಲಿ ಯಾರಾದರೂ ಇದ್ದರೆ, ಬೇರೆಯವ್ರು ಯಾರಾದರೂ ಮನೆಗೆ ಬಂದಿದ್ದಾರೆ ಅಂತ ಅಂದರೆ ನಾವು ಹೇಗೆ ರೆಸ್ಪೆಕ್ಟನ್ನು ಕೊಡ್ತೀವಿ ಅನ್ನೋದು ಕೂಡ ತುಂಬಾ ಮುಖ್ಯ ಆಗಿರುತ್ತೆ. ಸೊ ಏನೋ ಮುಖದ ಮೇಲೆ ಹೊಡೆದಂಗೆ ಮಾತಾಡೋದು, ಇಲ್ಲ ನನಗಾಗಲ್ಲ ನೀವೇ ಮಾಡಿ ಅನ್ನೋದು, ಆಮೇಲೆ ಏನಾದರೂ ಹೇಳಿದ್ರೆ ಸುಮ್ಮನೆ ಒಳಗಡೆ ಹಾಂ ಅಂತ ಹೇಳಿ ಹೋಗೋದು, ಮತ್ತು ಅದಕ್ಕೆ ಆನ್ಸರ್ ಮಾಡದೇ ಇರೋದು, ಮತ್ತೇನಾದರೂ ಕೇಳಿದ್ದನ್ನು ತಂದು ಕೊಡದೇ ಇರೋದು, ಇದನ್ನೆಲ್ಲ ಮಾಡಿದ್ರೆ ಹೆಣ್ಮಕ್ಳದ್ದು ತಪ್ಪಾಗತ್ತೆ. ಸೊ ಅದೇ ಥರ ರಿಯಾಕ್ಷನ್ನು ಕೂಡ ಅವ್ರ ಕಡೆಯಿಂದ ಬಂದಿರುತ್ತೆ. ಇದರಲ್ಲಿ ಯಾರ್ದು ತಪ್ಪು ಅಂತಂದರೆ ಮನೆಗೆ ಬಂದಿರೋರ್ದೇ ತಪ್ಪಾಗಿರುತ್ತೆ. ಸೊ ಇವಾಗ ನೀವು ಮನೆಯವ್ರ ಹತ್ರ ಬಂದಾಗ ಚೆನ್ನಾಗಿ ನಡ್ಕೊಂಡಿದ್ದೀರಾ, ಅವ್ರಿಗೆ ಒಂದು ಬಿಡಪ್ಪ ಸೊಸೆ ಅಂದರೆ ಹೀಗಿರಬೇಕು, ಅವ್ರ ಮನೆ ಥರನೇ ಟ್ರೀಟ್ ಮಾಡ್ತಾಳೆ, ಅವ್ರ ಮನೆಯವ್ರ ಥರನೇ ಟ್ರೀಟ್ ಮಾಡ್ತಾಳೆ ಅಂತ ಹೇಳಿ ಅವ್ರಿಗೆ ಅನ್ನಿಸ್ತು ಅಂತಂದರೆ ಅವರು ಆಬ್ವಿಯಸ್ಲಿ ನಿಮ್ಮ ಅತ್ತೆ ಮಾವಂಗಾಗಿರ್ಬೋದು, ನಿಮ್ಮ ರಿಲೇಟಿವ್ ಯಾರಿರ್ತಾರೆ ಅವ್ರಿಗೆ ಹೇಳ್ಬೋದು, ಪರವಾಗಿಲ್ಲ ಹುಡುಗಿ ಚೆನ್ನಾಗಿದ್ದಾಳೆ, ಚೆನ್ನಾಗಿ ನೋಡ್ಕೋತಾಳೆ, ಚೆನ್ನಾಗಿ ಮಾತಾಡಿಸ್ತಾಳೆ ಅಂತ ಹೇಳಿ ಹೇಳ್ತಾರೆ. ಸೊ ಅದೇ ಥರ ಅತ್ತೆ ಅಥವಾ ಮಾವ ಆಗಿರ್ಬೋದು, ಮನೆಗೆ ಬಂದಿರ್ತಾಳೆ ಒಬ್ಳು ಸೊಸೆ ಅಂತಂದರೆ ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕಾಗತ್ತೆ. ಸೊ ಏನು ಮಾಡೋದು, ಅಯ್ಯೋ ಬಂದಿದ್ದಾಳೆ ಅವಳು ಸರಿಯಾಗಿ ಕೆಲಸ ಮಾಡಲ್ಲ, ಅವಳಿಗೇನು ಗೊತ್ತಿಲ್ಲ, ಇಲ್ಲ ಎಲ್ಲರಿಗೂ ಎಲ್ಲದೂ ಗೊತ್ತಿರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ಎಲ್ಲರೂ ಎಲ್ಲನೂ ಕಲ್ತ್ಕೊಂಡು ಬಂದಿರೋದಿಲ್ಲ. ಇವಾಗ ಏನು ಅಂತಂದರೆ ಅವ್ರ ಮನೆ ಒಂದು ಸಂಪ್ರದಾಯ ಪದ್ಧತಿಗಳು ಬೇರೆ ಇರುತ್ತೆ, ನಿಮ್ಮ ಮನೆಗೆ ಬಂದಿರುವಂತಹ ಒಂದು ಟೈಮಲ್ಲಿ ಇರುವಂತಹ ಸಂಪ್ರದಾಯ ಪದ್ಧತಿಗಳು ಬೇರೆ ಇರುತ್ತೆ. ಅವಾಗ ಏನು ಮಾಡಬೇಕು ಅಂತಂದರೆ ಒಂದೊಂದಾಗಿ ಹೇಳ್ಕೊಡ್ತಾ ಹೋಗಬೇಕು. ಅವ್ರು ಕಲ್ತಿಲ್ಲ ಅಂದರೆ ತಪ್ಪು ಅವ್ರ ಕಡೆಯಿಂದ ಆಗುತ್ತೆ. ಸೊ ಆವಾಗ ನೀವು ದಂಡನೆ ಮಾಡೋದು, ಮಾತಲ್ಲಿ ಇರುಸು ಮುರುಸು ಇರೋದು ಅದನ್ನು ಒಪ್ಕೋತೀವಿ. ಅವ್ರು ಕಲಿಯೋರು ಇದ್ದಾರೆ ಅಂತ ಅಂದರೂ ಕೂಡ ನೀವು ಕೊಂಕಲ್ ಮಾತಾಡೋದು ಅದನ್ನೆಲ್ಲ ಮಾಡಿದಾಗ ತಪ್ಪು ನಿಮ್ಮ ಕಡೆಯಿಂದ ಆಗುತ್ತೆ. ಸೊ ಎರಡೂ ಕಡೆಯಿಂದನೂ ಕೂಡ ಆ ಪಾಸಿಟಿವ್ ಆಗಿ ಬರಬೇಕು. ಒಂದು ಕಡೆ ನೆಗೆಟಿವ್ ಬಂದು ಒಂದು ಕಡೆ ಪಾಸಿಟಿವ್ ಬಂತು ಅಂತ ಅಂದರೆ ಆಬ್ವಿಯಸ್ಲಿ ಅದು ನೆಗೆಟಿವ್ ಆಗಿ ತೋರಿಸೋದು. ಸೊ ಹಾಗಾಗಿ ಅತ್ತೆ ಮಾವ ಇರ್ಬೋದು, ಆ ಗಂಡನ ಮನೆಯವರಾಗಿರ್ಬೋದು, ಬಂದಿರೋಂತಹ ಸೊಸೆಗೆ ಸ್ವಲ್ಪ ಮರ್ಯಾದೆ ಕೊಟ್ಟು ಚೆನ್ನಾಗಿ ನಮ್ಮನೆ ಹೆಣ್ಮಗಳು ಅನ್ನೋ ಥರ ನಡ್ಕೊಂತು ಅಂತಂದರೆ ನಮಗೂ ಕೂಡ ಒಳ್ಳೆಯದಾಗತ್ತೆ. ಸೊ ಇಲ್ಲ ಅಂತಂದರೆ ಆವಾಗ ಏನನ್ಸುತ್ತೆ ಅವ್ರಿಗೆ, ಅಯ್ಯೋ ಬಿಡು ನಾನು ಎಷ್ಟು ಮಾಡಿದ್ರು ಹಾಗೆ ಅಂತಾರೆ, ಅವ್ರದ್ದು ಇದ್ದಿದ್ದೆ ಅನ್ನೋ ಥರ ಮನಸ್ಥಿತಿ ಅವ್ರಿಗೆ ಬಂದ್ಬಿಡುತ್ತೆ. ಸೊ ನೀವು ನಿಮ್ಮ ಮನೆಗೆ ಬಂದಿರುವಂತಹ ಹೆಣ್ಮಗಳನ್ನ ನಿಮ್ಮ ಮಗಳು ಅನ್ನೋ ಥರನೇ ನೋಡಿಕೊಂಡು ಅವ್ರ ಹತ್ರನೂ ಖುಷಿ ಖುಷಿಯಾಗಿ ಮಾತಾಡ್ತು ಅಂತಂದರೆ ಅವರು ಕೂಡ ಖುಷಿಯಾಗಿರ್ತಾರೆ. ನೀವು ಮನೆಗೆ ಹೋಗಿದ್ದೀರಾ ಅಂತಂದರೆ ತಂದೆ ತಾಯಿಗಳನ್ನ ಕೂಡ ನೀವು ನಮ್ಮ ತಂದೆ ತಾಯಿ ಅನ್ನೋ ಥರನೇ ನೋಡಿಕೊಂಡ್ರೆ ಅವರು ಕೂಡ ನಿಮ್ಮ ಜೊತೆ ಖುಷಿ ಖುಷಿಯಾಗಿರ್ತಾರೆ. ಸೊ ಇವಾಗ ಅತ್ತೆ ಮಾವ ಗಂಡ್ಮಕ್ಳನ್ನೇ ಹೆತ್ತಿರಲ್ಲ, ಹೆಣ್ಮಕ್ಳು ಕೂಡ ಹೆತ್ತಿರ್ತಾರೆ. ಅವರು ಇನ್ನೊಂದು ಮನೆಗೆ ಹೋದಾಗ ನಮ್ಮ ಮನೆಗೆ ಬಂದಿರೋ ಸೊಸೆ ಏನು ಅನುಭವಿಸ್ತಾಳೆ ಅದನ್ನು ನನ್ನ ಮಗಳು ಕೂಡ ಅನುಭವಿಸ್ತಾಳೆ ಅನ್ನೋದು ಮನಸ್ಸಲ್ಲಿ ಇರಬೇಕು. ಸೊ ನಾವು ಗಂಡ್ಮಕ್ಳು ಎತ್ತಿದ್ದೀವಿ, ನಾವು ಯಾರ ಹತ್ರನೂ ಹೋಗೋಗಿಲ್ಲ, ಅದೆಲ್ಲ ಇಲ್ಲ. ಹೆಣ್ಮಕ್ಳು ಎತ್ತಿಲ್ಲ ಅಂತ ಅನ್ನೋರು ಕೂಡ ಒಂದಲ್ಲ ಒಂದು ಕಾರಣಕ್ಕೆ ಬಾಗಲೇಬೇಕಾಗತ್ತೆ. ಸೊ ಬಂದಿರೋರೆಲ್ಲರೂ ಕೂಡ ಒಂದೇ ಥರ ಇರಲ್ಲ. ಕೆಲವರು ತಗ್ಗಿ ಬಗ್ಗೆ ನಡೀತಾರೆ, ಕೆಲವರು ತಗ್ಗಿ ಬಗ್ಗೆ ನಡೆಯೋದಿಲ್ಲ. ಸೊ ಅತ್ತೆ ಮನೆ ಇದು ನನ್ನ ಮನೆ, ನಾನು ಯಜಮಾನಿ, ನಾನು ಹೇಳಿದ್ದೆ ಕೇಳಬೇಕು, ನನ್ನ ಮುಂದೆ ಕೈ ಕಟ್ಕೊಂಡೇ ಕೂತ್ಕೋಬೇಕು, ನನ್ನ ಮುಂದೆ ಕಾಲು ಇಟ್ಕೊಂಡು ಕೂತ್ಕೋಬಾರ್ದು, ಚೇರ್ ಮೇಲೆ ಕೂತ್ಕೋಬಾರ್ದು. ಕೆಲವೊಂದು ರಿಸ್ಟ್ರಿಕ್ಷನ್ ಇರಲಿ, ಅದು ತೀರಾ ಅತಿಯಾಗಿರಬಾರ್ದು. ನಾನು ನನ್ನ ಮಗ ಮಾತಾಡ್ತಾ ಇರ್ತೀವಿ, ನೀನು ಮಧ್ಯೆ ಬಂದು ಕೂತ್ಕೋಬೇಡ, ನಮ್ಮ ಮನೇಲಿ ದೊಡ್ಡವರೆಲ್ಲರೂ ಕೂತಿರ್ತಾರೆ, ನೀನು ನಡುಮನೆಯಲ್ಲಿ ಬಂದು ಕೂತ್ಕೋಬೇಡ, ನೀನು ಅಡುಗೆ ಮನೆಯಲ್ಲೇ ಇರು, ಎಲ್ರದ್ದು ಊಟ ಆದಮೇಲೆ ನೀನು ಊಟ ಮಾಡು.
ಇನ್ನೂ ಈ ಕೆಲವೊಂದು ಪದ್ಧತಿಗಳು ಇನ್ನೂ ಇದೆ. ಕೆಲವೊಂದು ಸಲ ಕೇಳಿದಾಗ ಇನ್ನೂ ಇದೆಲ್ಲ ನಡ್ಸ್ಕೋತಾರ ಅನ್ನೋ ಥರ ಅನಿಸುತ್ತೆ. ಸೊ ಕೆಲವೊಂದು ಇರಬೇಕು, ಆದರೆ ತೀರಾ ಅತಿಯಾಗಿ ಇರಬಾರ್ದು ಅಂತ ನಾನು ಅನ್ಕೋತೀನಿ. ಸೊ ಮನೆ ಅಂತ ಅಂದಮೇಲೆ ಸರಿ ಸಮಾನ, ಯಾರು ಬೇರೆಯವ್ರಿಗೋಸ್ಕರ ಬಂದಿರೋ ಸೊಸೆನ ದೂರದೋಳು ಮೂರನೇವಳು ಅನ್ನೋ ಥರ ನೋಡಿದ್ರೆ ಅವಳ ಮನ್ಸಿಗೂ ಬೇಜಾರಾಗುತ್ತೆ. ಆವಾಗ ಅವಳ ಮನಸ್ಸಲ್ಲೂ ನನ್ನನ್ನು ಈ ಮನೆಯವಳು ಅನ್ನೋ ಥರ ಅವ್ರು ನೋಡಲ್ಲ ಅನ್ನೋದು ಅವಳ ಮನಸ್ಸಲ್ಲಿ ಆಳವಾಗಿ ಕೂತ್ಕೊಂಡ್ಬಿಡುತ್ತೆ. ಸೊ ಹಾಗಾಗಿ ಅತ್ತೆ ಮಾವ ಆಗಿರೋರು ಕೂಡ ಆ ಹೆಣ್ಮಕ್ಳನ್ನ ನಮ್ಮನೆ ಹೆಣ್ಮಕ್ಳು, ನನ್ನ ಹೊಟ್ಟೆಲಿರೋ ಹುಟ್ಟಿರೋ ಹೆಣ್ಮಗಳೇ ಅನ್ನೋ ಥರ ಭಾವನೆಯಿಂದ ನೋಡಿದ್ರೆ ಯಾವುದೇ ರೀತಿ ಭಿನ್ನಾಭಿಪ್ರಾಯಗಳು ಬರೋದಿಲ್ಲ. ಸೊ ಕೆಲವೊಬ್ಬರು ಗಂಡಂದರು ಏನು ಮಾಡ್ತಾರೆ ಅಂತಂದರೆ, ಅಮ್ಮ ಹೇಳಿರೋ ಮಾತೆ ಸರಿ ಅಂತ ಹೇಳ್ಬಿಟ್ಟು ಹೆಂಡ್ತಿ ಏನು ಹೇಳಿದ್ರು ತಪ್ಪು ತಪ್ಪು ಅನ್ನೋ ಥರ ನೋಡ್ತಾ ಇರ್ತಾರೆ. ಸೊ ಅವರು ನಿಮ್ಮನ್ನು ನಂಬ್ಕೊಂಡು ನಿಮ್ಮ ಮನೆಗೆ ಬಂದಿರ್ತಾರೆ. ನಿಮ್ಮ ಸಪೋರ್ಟು ಇದ್ದರೆ ಅವರಿಗೆ ಒಂದು ಧೈರ್ಯ, ಆನೆ ಬಲ ಅಂತ ಹೇಳ್ತಾರಲ್ಲ ಹಾಗೆ ಅವರು ಏನೇ ತಪ್ಪಾದರೂ ಕೂಡ ಏನೇ ಸರಿಯಾದರೂ ಕೂಡ ಅದನ್ನೆಲ್ಲ ಸಹಿಸ್ಕೊಂಡು ಅನುಸರಿಸ್ಕೊಂಡು ಹೋಗ್ತಾರೆ. ಅದನ್ನು ಬಿಟ್ಟು ನಮ್ಮ ಅಮ್ಮ ಹೇಳಿದ್ದೆ ಮಾಡು, ಅವ್ರು ಹೇಳಿದ್ದನ್ನ ಬಿಟ್ಟು ಏನು ಮಾಡಬೇಡ, ಅವ್ರು ಹೇಳ್ದಂಗೆ ಇರು, ಅದನ್ನೆಲ್ಲ ಹೇಳಿದ್ರೆ ಕೆಲವೊಂದು ಮಕ್ಕಳು ಸಹಿಸ್ಕೋತಾರೆ, ಕೆಲವೊಂದು ಮಕ್ಕಳು ಸಹಿಸ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ಕೆಲವೊಂದು ಸಂಬಂಧಗಳು ಹಾಳಾಗುವಂಥ ಪರಿಸ್ಥಿತಿ ಕೂಡ ಇರುತ್ತೆ. ಈಗ ಅಳಿಯ ಆಗಿ ಇನ್ನೊಂದು ಮನೆಗೆ ಹೋಗಿರ್ತಾರೆ ಅಂತ ಅಂದಮೇಲೆ ನಮ್ಮಪ್ಪ ಅಮ್ಮ ಅನ್ನೋ ಥರ ಮನಸ್ಸಲ್ಲಿ ಭಾವನೆ ಅವರಿಗೂ ಬರಬೇಕು. ಸೊ ನಾನು ಅಳಿಯ, ನಾನು ಒಂಥರ ಯಜಮಾನ ಇದ್ದಂಗೆ, ನಾನು ಹೇಳಿದ್ದೆ ನಡಿಬೇಕು, ನನ್ನ ಮುಂದೆ ಯಾರೂ ಹಂಗೆ ಮಾತಾಡೋಂಗಿಲ್ಲ ಹಿಂಗೆ ಮಾತಾಡೋಂಗಿಲ್ಲ, ಅದೆಲ್ಲ ನಡೆಸ್ಕೊಂಡು ಹೋದರೆ ನಿಮ್ಮನ್ನು ಒಂಥರ ಮೂರನೇವರು ಅನ್ನೋ ಭಾವನೆಯಲ್ಲಿ ನೋಡೋದಕ್ಕೆ ಶುರು ಮಾಡ್ತಾರೆ. ಏನಾದರೂ ಖುಷಿ ಸಂತೋಷಗಳು ವಿಚಾರಗಳಿತ್ತು ಅಂತಂದರೆ ನಿಮ್ಮ ಜೊತೆ ಅವರು ಶೇರ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ನೀವಿಲ್ಲದೆ ಇದ್ದಾಗ ಖುಷಿಯಾಗಿ ಹೇಳ್ಕೊಂಡು ಶೇರ್ ಮಾಡ್ಕೊಂಡಿರ್ತಾರೆ. ನೀವಿದ್ದಾಗ ಏನೋ ಗಂಭೀರವಾಗಿರುವಂಥ ಪರಿಸ್ಥಿತಿ ಒಂದು ಬಂದಿರುತ್ತೆ, ಹಾಗಾಗಿ ಕೂತ್ಕೊಂಡ್ಬಿಟ್ಟಿರ್ತಾರೆ. ಸೊ ಅದನ್ನು ತೋರಿಸ್ಕೋಬೇಡಿ. ಈಗ ನೀವು ನಿಮ್ಮ ಮನೆಯಲ್ಲಿ ಕ್ಯಾಶುವಲ್ ಆಗಿ ಹೇಗಿರ್ತೀರೋ ಹಾಗೆ ಇದ್ದರೆ ಅವ್ರಿಗೂ ಖುಷಿ, ಓ ಅಳಿಯ ಮಗನ ಥರನೇ ಇದ್ದಾನೆ, ಪರವಾಗಿಲ್ಲ, ನಮ್ಮ ಕಷ್ಟ ಸುಖನ ಹೇಳ್ಕೋಬಹುದು ಅನ್ನೋದು ಅವರಿಗೂ ಬರುತ್ತೆ. ಮುಂದೆ ನಿಮಗೇನಾದರೂ ತೊಂದರೆ ಆದಾಗ ನೀವು ಹೋಗಿ ನಿಮ್ಮ ಕಷ್ಟ ಸುಖನ ಅವ್ರ ಹತ್ರನೂ ಹೇಳ್ಕೊಳ್ಳೋದಿರುತ್ತೆ. ಎಲ್ರಿಗೂ ಅಪ್ಪ ಅಮ್ಮ ಇರಲ್ಲ, ಅತ್ತೆ ಮಾವ ಇರಲ್ಲ, ಇದ್ದವರು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಸೊಸೆ ಆಗಿರೋಳು ಕೂಡ ನನ್ನ ಮನೆ ಅಂತಲೇ ಭಾವಿಸ್ಬೇಕು, ಅಳಿಯ ಆಗಿರೋನು ಕೂಡ ನನ್ನ ಮನೆ ಅಂತಲೇ ಭಾವಿಸ್ಬೇಕು. ಆವಾಗ ಎರಡೂ ಕೂಡ ಆ ಸಂಬಂಧಗಳು ಚೆನ್ನಾಗಿ ಬರುತ್ತೆ. ಸೊ ಏನು ಅಂತಂದರೆ ಕೆಲವೊಂದು ಭಿನ್ನಾಭಿಪ್ರಾಯಗಳು ಆ ಮೂರನೇ ಜನಗಳ ಮೂರನೆಯವರಿಂದ ಬಂದ್ಬಿಡುತ್ತೆ. ಸೊ ಅದನ್ನು ನಾವು ಹೇಗೆ ತಗೋತೀವಿ ಅನ್ನೋದು ಕೂಡ ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಇವತ್ತು ನಾವೆಲ್ಲರೂ ಚೆನ್ನಾಗಿದ್ದೀವಿ, ನಾಳೆನೂ ಚೆನ್ನಾಗಿರ್ತೀವಿ ಅಂತ ಹೇಳೋದಕ್ಕಾಗೋದಿಲ್ಲ. ಯಾರಾದರೂ ಏನಾದರೂ ಹೇಳೋದು, ಯಾವುದಾದ್ರೂ ಒಂದು ರೂಪದಲ್ಲಿ ಸಮಸ್ಯೆ ಬಂದೇ ಬರುತ್ತೆ. ಸೊ ಎಲ್ಲರ ಮನೇಲೂ ಜಗಳ ಆಗುತ್ತೆ. ಜಗಳ ಆಡಿ ಅದನ್ನು ಕೂತು ಪರಿಹರಿಸಿಕೊಂಡು ಮುಂದೆ ಹೋಗಿ ಕೂಡು ಕುಟುಂಬ ಅನ್ನೋದು ತುಂಬಾ ಮುಖ್ಯ. ಸೊ ಅದರಲ್ಲಿರುವಂತಹ ಖುಷಿ ನೆಮ್ಮದಿ ಬೇರೆ ಯಾವುದ್ರಲ್ಲೂ ಸಿಗೋದಿಲ್ಲ. ಈಗ ಗಂಡ ಹೆಂಡತಿ ಮಕ್ಕಳಾಗ್ತವೆ, ಅವರಿಗೆ ಅಜ್ಜ ಅಜ್ಜಿ ಸಿಗ್ತಾರೆ, ಅತ್ತೆ ಮಾವ ಸಿಗ್ತಾರೆ. ಅದು ಸಿಗೋದು ಎಲ್ಲ ಮಕ್ಳಿಗೂ ಸಿಗೋಲ್ಲ. ಇವಾಗಂತೂ ಸಿಕ್ಕಿರೋ ಮಕ್ಕಳಿಗೆ ಪುಣ್ಯ ಅಂತಲೇ ಹೇಳ್ಬಹುದು. ಯಾರ ಮನೆಯಲ್ಲಿ ನೋಡು ಗಂಡ ಹೆಂಡತಿ ಮಕ್ಕಳು, ಇಲ್ಲ ಮಗ ಮಕ್ಕಳು, 3 ಜನ ಅಥವಾ 4 ಜನ ಇರ್ತಾರೆ. ಸೊ ಅವ್ರಿಗೆ ತಂದೆ ಅಜ್ಜಿ ತಾತನ ಪ್ರೀತಿ ಹೇಗಿರುತ್ತೆ ಅನ್ನೋದು ಗೊತ್ತಿರೋದಿಲ್ಲ, ಅಣ್ಣ ತಂಗಿ ಪ್ರೀತಿ ಅಂದರೆ ಹೇಗಿರುತ್ತೆ ಗೊತ್ತಿರೋದಿಲ್ಲ, ಅತ್ತೆ ಮಾವ ಅಂದರೆ ಹೇಗಿರುತ್ತೆ ಗೊತ್ತಿರೋದಿಲ್ಲ, ಏನು ಕರೆಯೋದು ಗೊತ್ತಿರೋದಿಲ್ಲ, ಆಂಟಿ ಅಂಕಲ್ ಅದೊಂದು ಬಿಟ್ಟರೆ ಮತ್ತಿನ್ನು ಬೇರೆ ಯಾವ ರಿಲೇಷನ್ಶಿಪ್ಪು ಅದರ ಬಾಂಧವ್ಯ ಹೇಗಿರುತ್ತೆ ಅಂತ ಹೇಳಿ ಗೊತ್ತಿರೋದಿಲ್ಲ ಮಕ್ಕಳಲ್ಲಿ. ಸೊ ನಾವೇನು ತಪ್ಪು ಮಾಡ್ತೀವಿ ಅಂತ ಅಂದರೆ ಇದೇ ತಪ್ಪು ಮಾಡೋದು. ಕೆಲವೊಂದು ವಿಚಾರಗಳನ್ನ ಹೇಳ್ಕೊಳ್ಳೋದ್ರಲ್ಲಿ ಬೇಜಾರಾಗುತ್ತೆ. ಸೊ ಕೆಲವೊಂದು ವಿಚಾರಗಳನ್ನ ಹೇಳ್ಕೊಂಡ್ರೆ ಮುಂದೆ ಗೊತ್ತಿರೋರಿಗೆ ಗೊತ್ತಿಲ್ಲದೆ ಇರೋರಿಗೆ ತಿಳಿಸ್ಕೊಟ್ಟಂಗಾಗುತ್ತೆ ಅನ್ನೋದೊಂದು ನನ್ನ ಉದ್ದೇಶ ಅಷ್ಟೇ. ಸೊ ಯಾರಾದರೂ ಮನೆಯಲ್ಲಿ ಅಳಿಯ ಅಥವಾ ಸೊಸೆಯಾಗಿ ಹೋಗಿರೋರು ನಿಮ್ಮ ಒಂದು ಪಾತ್ರ ಏನಿರುತ್ತೆ, ನಿಮ್ಮ ಒಂದು ಜವಾಬ್ದಾರಿ ಏನಿರುತ್ತೆ ಅದನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿ. ಹೋಗಿರೋ ಮನೆಯಲ್ಲಿ ಹೆಸರು ತೊಗೊಂಡು ಬಾ ಅಂತ ಹೇಳಿ ತವ್ರ ಮನೆಯಿಂದ ಸುಮ್ಮನೆ ಹೇಳಿ ಕಳಿಸೋದಿಲ್ಲ. ಯಾಕಂತಂದರೆ ನಾವು ಹೇಗೆ ನೋಡ್ಕೋತೀವಿ ಅದ್ರ ಮೇಲೆ ನಮ್ಮ ತವ್ರ ಮನೆನ ಕೂಡ ಅಳತೆ ಮಾಡ್ತಾರೆ. ನಾವು ಚೆನ್ನಾಗಿ ನೋಡ್ಕೊಂಡ್ರೆ ಬಿಡು ಪರವಾಗಿಲ್ಲ, ಅವ್ರ ಅಪ್ಪ ಅಮ್ಮ ಒಳ್ಳೆ ಬುದ್ಧಿ ಕಲಿಸಿದ್ದಾರೆ, ಹೇಗೆ ನಡ್ಕೋಬೇಕು ಅನ್ನೋದನ್ನು ಕಲಿಸಿದ್ದಾರೆ ಅಂತ ಹೇಳಿ ಅವ್ರು ಹೇಳ್ತಾರೆ. ಈಗ ಅದೇ ನಾವು ಹೇಗೆ ಬೇಕು ಅಡ್ಡದಿಡ್ಡಿ ಓಡಾಡ್ತಾ ಇತ್ತು ಅಂತಂದರೆ ಅಲ್ಲಿ ಕಲ್ತು ಬಂದಿರೋದನ್ನೇ ಇಲ್ಲಿ ಮಾಡ್ತಾ ಇದ್ದಾಳೆ ಅನ್ನೋ ಥರ ಬಂದ್ಬಿಡುತ್ತೆ. ಸೊ ಇವತ್ತು ನೀವು ಸೊಸೆಯಾಗಿರ್ಬೋದು, ನಾಳೆ ನೀವು ಅತ್ತೆ ಆಗುವಂತಹ ಜವಾಬ್ದಾರಿ ಸಿಗುತ್ತೆ. ಇವತ್ತು ಅವ್ರು ಅತ್ತೆ ಆಗಿರೋರು ಅವರು ಒಂದಿನ ಸೊಸೆಯಾಗಿರ್ತಾರೆ. ಸೊ ಅದನ್ನು ಕೂಡ ನೀವು ನೆನಪಲ್ಲಿ ಇಟ್ಕೊಂಡು ನಮ್ಮ ಒಂದು ಜೀವನದ ದಾರಿನ ಖುಷಿಯಾಗಿರೋ ಥರ ಅಂತ ಹೇಳಿ ನೋಡ್ಕೋಬೇಕು ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ಯಾರಿಗಾದ್ರೂ ಅಡ್ವಾಂಟೇಜ್ ಆಗಬಹುದು ಅಥವಾ ಕೆಲವರಿಗೆ ಈ ರೀತಿ ಜೀವನದಲ್ಲಿ ನಡೆದಿರ್ಬೋದು, ಅದನ್ನು ನಾನು ಹೇಳ್ತಾ ಇದ್ದೀನಿ. ಎಲ್ಲದೂ ಎಲ್ಲರ ಲೈಫಲ್ಲೂ ಎಕ್ಸ್ಪೀರಿಯೆನ್ಸ್ ಆಗಿರಲ್ಲ ಫ್ರೆಂಡ್ಸ್. ಕೆಲವರಿಗೆ ಖುಷಿ ಅನ್ನೋದೇ ಇರುತ್ತೆ, ಕೆಲವರಿಗೆ ಖುಷಿ ಅನ್ನೋದೇ ಇರಲ್ಲ ಜೀವನದಲ್ಲಿ. ಅತ್ತೆ ಕಾಟಗಳನ್ನ ತಡೆದು ಬದುಕಿರೋ ಜನಗಳು ತುಂಬ ಹೆಣ್ಮಕ್ಳು ಇದ್ದಾರೆ. ಅತ್ತೆ ಕಾಟಗಳನ್ನ ತಡಿನಾರ್ದೇ ಹೋಗಿರೋರು ಇದ್ದಾರೆ, ಗಂಡನ ಕಾಟ ಇರ್ಬೋದು, ಇದೆಲ್ಲ ತುಂಬ ಇದೆ. ಸೊ ಯಾವುದಕ್ಕೂ ಹೆದರ್ಕೋಬೇಡಿ. ಯಾಕೆ ಹೆದರ್ಕೋಬೇಕು? ದೇವ್ರು ಕೊಟ್ಟಿರೋ ಜೀವನ ಇದು. ನಮಗೆ ಜೀವನನ ಕೊಡು ಅಂತ ನಾವು ಎಷ್ಟೋ ವರ್ಷಗಳ ಎಷ್ಟು ಜನ್ಮಗಳಿಂದ ಬೇಡ್ಕೊಂಡಿರ್ತೀವಿ, ನಮ್ಗೆ ಕೊಟ್ಟಿರ್ತಾರೆ. ಅದನ್ನು ನಾವು ಬಂದಿರುವಂಥ ಒಂದು ಚಿಕ್ಕ ಕಷ್ಟದಿಂದ ನಮ್ಮ ಜೀವನನ ನಾವು ಕೊನೆ ಮಾಡ್ಕೋಬಾರ್ದು. ಏನೇ ಆಗಲಿ, ಇರೋಕ್ಕಾಗ್ಲಿಲ್ವಾ ಬಿಟ್ಟು ಬದುಕಿ, ಇಲ್ಲ ನನಗೆಲ್ಲನೂ ಎದುರಿಸೋ ಶಕ್ತಿ ಇದೆಯಾ, ಜೊತೇಲಿದ್ದು ಎಲ್ಲವಾಗಿ ಧೈರ್ಯದಲ್ಲಿ ಹೆದರಿಸ್ಕೊಂಡು ಬದುಕಿ. ಅದನ್ನು ಬಿಟ್ಟು ಜೀವ ಕಳ್ಕೊಳ್ಳೋ ಅಂತಹ ಒಂದು ವಿಷಯಕ್ಕೆ ಮಾತ್ರ ಹೋಗಬೇಡಿ. ದೇವರೇ ಜೀವ ಕೊಟ್ಟಿದ್ದಾನೆ, ದೇವರೇ ಜೀವನ ತಗೋತಾನೆ. ನಾವು ಮಾಡಿರೋ ಕರ್ಮದ ಫಲ ಏನಿರುತ್ತೆ ಅದು ನಮಗೆ ಸಿಕ್ಕೇ ಸಿಗುತ್ತೆ. ಸೊ ಅದನ್ನು ಯಾರು ಕೂಡ ಮುಂದೆ ಹೋಗಿ ಅಂತ ನಿರ್ಧಾರಗಳನ್ನ ತಗೋಬೇಡಿ. ಕೆಲವೊಂದು ಸಿಚುವೇಶನ್ನು ಹೇಗೆ ಬರುತ್ತೆ ಅನ್ನೋದು ನನಗೆ ಗೊತ್ತಿದೆ. ಕೆಲವೊಂದು ಹೆಣ್ಮಕ್ಳಿಗೆ ಡಿಪ್ರೆಸೇಷನ್ಗೆ ಹೋಗ್ಬಿಟ್ಟಿರ್ತಾರೆ. ಏನಪ್ಪ ಅಂತಂದರೆ ಕೆಲವೊಂದು ಹಿಂಸೆಗಳು, ಇವಾಗ ಮಕ್ಕಳಾದ್ಮೇಲಂತೂ ನಾನೊಂದು ವೀಡಿಯೋ ಮಾಡಿದ್ದೀನಿ, ಮಕ್ಕಳಾದ್ಮೇಲೆ ಒಂದು ಹೆಣ್ಮಕ್ಳು ಪರಿಸ್ಥಿತಿ ಹೇಗಿರುತ್ತೆ ಅಂತ ಹೇಳಿ ಅಂದರೆ ನಾನು ಎಕ್ಸ್ಪೀರಿಯೆನ್ಸ್ ಮಾಡಿಬಿಟ್ಟಿದ್ದೀನಿ. ನನಗೆ ಹಾಗಾಗಿ ಅದೊಂದು ಗೊತ್ತು. ಮಕ್ಕಳನ್ನ ಸಾಕೋದು ತುಂಬ ಕಷ್ಟ. ಆ ಮಕ್ಕಳು ಬೇಕಾ ಅಥವಾ ಸ್ಮಶಾನಕ್ಕೆ ಹೋಗ್ತೀಯಾ ಅಂತ ಅಂದರೆ ಸ್ಮಶಾನಕ್ಕೆ ಹೋಗ್ತೀನಿ ಅಂತ ಕೇಳೋರಂತೆ ಹಿಂದೆ. ಯಾಕಂದರೆ ಒಂದು ಮಗುನ ಸಾಕೋದು ಅಷ್ಟು ಸುಲಭ ಅಲ್ಲ. ಅವಾಗೆಲ್ಲ 10 ಮಕ್ಕಳನ್ನೆಲ್ಲ ಸಾಕಿ ಬೆಳೆಸೋದು ಇತ್ತು. ಯಾಕಂತಂದರೆ 10 ಮಕ್ಕಳು ಸಾಕೋದವರಿಗೆ ಕಷ್ಟನೇ ಆಗ್ತಿರ್ಲಿಲ್ಲ. ಮನೆಯಲ್ಲಿ ಅಷ್ಟು ಜನ ಇದ್ದರು, ಮನೆಯಲ್ಲಿರೋರೇ ಎಲ್ಲರೂ ಕೂಡ ನೋಡ್ಕೋತಾ ಇದ್ರು ಮಕ್ಕಳನ್ನ. ಒಂದು 10 ಮಕ್ಕಳು ಎತ್ತಿದ್ರು ಕೂಡ ಮನೆಯವರಿಗೆ ಕಷ್ಟ ಆಗ್ತಿರ್ಲಿಲ್ಲ. ಯಾಕಂದರೆ ಮನೆಯಲ್ಲಿ ಇರೋರು ದೊಡ್ಡಪ್ಪ, ಚಿಕ್ಕಪ್ಪ, ಚಿಕ್ಕಮ್ಮ, ಅಜ್ಜಿ, ತಾತ ಇವರೆಲ್ಲರೂ ಇರೋರು. ಅಂದರೆ ಆಗಿನ ಕಾಲದಲ್ಲಿ ಊರುಗಳಲ್ಲಿ ಮಕ್ಕಳು ಅಷ್ಟೇ ಚೆನ್ನಾಗಿ ಬೆಳೀತಾ ಇದ್ದು. 10 ಜನ ಮಕ್ಕಳಲ್ಲಿ 10 ಜನ ಮಕ್ಕಳು ಕೂಡ ಬದುಕ್ತಾ ಇರಲಿಲ್ಲ. ಅಂಥ ಕಾಯಿಲೆ ಇಂಥ ಕಾಯಿಲೆ ಬಂದು ಎಲ್ಲ ಹೋಗ್ತಾಯಿದ್ರು, ಸತ್ತೋಗ್ತಾಯಿದ್ರು. ಕೆಲವೊಂದು ಮಕ್ಕಳು ಉಳ್ಕೋತಾ ಇದ್ದು. ಆದರೆ ಈಗಿನ ಮಕ್ಕಳಿಗೆ ಆ ಸಂಬಂಧನೂ ಗೊತ್ತಿಲ್ಲ, ಮಕ್ಕಳನ್ನ ಹೆತ್ತಿರೋ ತಾಯಿಗೆ ಅದನ್ನು ಹೆಂಗೆ ಬೆಳೆಸೋದು ಅನ್ನೋದು ಗೊತ್ತಾಗೋದಿಲ್ಲ. ಇಡೀ ದಿನ ಒಬ್ಬಳೇ ಮಗುನ ನೋಡ್ಕೋಬೇಕು ಅಂತ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಪ್ರತಿಯೊಂದಕ್ಕೂ ಅಮ್ಮ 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 ಅನ್ಬೋದು. ಬೆಳಗ್ಗೆಯಿಂದ ಹಿಡಿದು ಸಂಜೆವರೆಗೂ ಮಕ್ಕಳನ್ನ ನೋಡ್ಕೊಳ್ಳೋದು ಅಂತಂದರೆ ಸಾಮಾನ್ಯವಾಗಿರೋ ಕೆಲಸನೇ ಅಲ್ಲ. ಎಲ್ಲೋ ಹತ್ತಕ್ಕೊಂದು ಮಕ್ಕಳು ಸೈಲೆಂಟಾಗಿರ್ತವೆ, ಹೇಳಿದ ಕೇಳಿ ಕೂತ್ಕೋತವೆ. ಇವಾಗಿನ ಕೆಲವು ಮಕ್ಕಳು ಕುತ್ಕೊಳ್ಳೋದಿಲ್ಲ, ತುಂಬಾ ಹಿಂಸೆ ಕೊಟ್ಬಿಡ್ತಾರೆ. ಹಠ ಮಾಡೋದು, ಇದೇ ಬೇಕು ಅದೇ ಬೇಕು ಅನ್ನೋದು, ಫಸ್ಟ್ರೇಷನ್ ಮಾಡಿಬಿಡ್ತಾರೆ. ಯಾವುದೋ ಕೋಪನ ತಂದು ಮಕ್ಕಳ ಮೇಲೆಲ್ಲ ತೀರಿಸ್ಬಿಟ್ಟಿರ್ತೀವಿ. ಇಂಥ ಪರಿಸ್ಥಿತಿ ಯಾವಾಗ ಬರುತ್ತೆ ಅಂತಂದರೆ, ನಾವು ಯಾವುದೇ ಒಂದು ಸಂಬಂಧಿಕರ ಜೊತೆ ಇಲ್ಲ ಅಂತ ಅಂದಾಗ, ಸಂಬಂಧಿಕರು ನಮ್ಮ ಜೊತೆಗೆ ಇಲ್ಲ ಅಂತ ಅಂದಾಗ ಇಂಥ ಸಂದರ್ಭಗಳು ಬರೋದು. ಸೊ ಇಂಥ ಸಂದರ್ಭಗಳಲ್ಲಿ ಇವಾಗ ನಾನು ವೀಡಿಯೋ ಮಾಡಬೇಕಿದ್ರು ನನ್ನ ಮಗಳು 40 ಸಲ ಕೂಗ್ತಾಳೆ, ಅಮ್ಮ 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 ಅಂತ ಹೇಳಿ. ಸೊ ಇದನ್ನೆಲ್ಲ ನಾವು ಸಂಭಾಳಿಸ್ಕೊಂಡು ಹೋಗಬೇಕು. ಆಗ ಹೆಣ್ಮಕ್ಳು ಜೀವನ ಗಟ್ಟಿಯಾಗಿರುತ್ತೆ, ಏನೇ ಬಂದರೂ ಎದುರಿಸ್ತೀನಿ ಅಂತ ಹೇಳಿ ಒಂದು ಶಕ್ತಿ ಬರುತ್ತೆ. ಸೊ ನಾನು ಈ ವಿಡಿಯೋದಲ್ಲಿ ಇಂಟೆನ್ಷನ್ನು ಇರೋದು ಇಷ್ಟೇ ನನಗೆ. ನೀವು ಯಾವುದೇ ಮನೆಗೆ ಹೋದರೂ ಕೂಡ ಇವಾಗ ತವ್ರ ಮನೆ ನಿಮ್ಮದು, ನೀವು ಹುಟ್ಟಿ ಬೆಳೆದಿದ್ದೀರ, ಅಲ್ಲಿ ನೀವು ಹೇಗಿರ್ತೀರ ಹಾಗೆ ನೀವು ಮೆಟ್ಟಿರೋ ಮನೆಯಲ್ಲೂ ಇರಬೇಕಾಗತ್ತೆ. ಯಾಕಂದರೆ ನಿಮ್ಮ ಅತ್ತೆ ಮಾವ ಇರ್ತಾರೆ ಅಥವಾ ನಿಮ್ಮ ಗಂಡ ಏನಿರ್ತಾರೆ, ಅವ್ರ ಜೀವನ ನಿಮ್ಮ ಜೊತೆನೇ ಶುರುವಾಗುತ್ತೆ. ಇನ್ನು ಅಂದರೆ ನಿಮ್ಮ ಹೊಸ ಜೀವನ ಅವ್ರ ಜೊತೆನೇ ಶುರುವಾಗುತ್ತೆ. ಸೊ ಹಾಗಿದ್ಮೇಲೆ ಅದು ಕೂಡ ನಿಮ್ಮ ಮನೆಯೇ ಆಗಿರುತ್ತೆ. ನೀವು ಅದನ್ನು ಚೆನ್ನಾಗಿ ನೋಡ್ಕೋಬೇಕು. ಅಳಿಯ ಆಗಿರೋರಿಗೆ ಒಂದು ಹೊಸ ಜವಾಬ್ದಾರಿ ಸಿಗುತ್ತೆ. ಯಾಕಂದರೆ ಇವಾಗ ಹೆಂಡತಿ ಅಪ್ಪ ಅಮ್ಮನೂ ಕೂಡ ತನ್ನ ಅಪ್ಪ ಅಮ್ಮ ಅಂದ್ಕೊಂಡು ಅವ್ರ ಕಷ್ಟ ಸುಖಗಳನ್ನ ನೋಡ್ಕೊಳ್ಳೋದು ಬೇಕಾಗಿರುತ್ತೆ. ಕೆಲವೊಬ್ಬರು ವೆಲ್ ಸೆಟಲ್ಡ್ ಅಂತ ಅನಿಸುತ್ತೆ. ಸೊ ಅಂಥವ್ರಿಗೆ ಏನೂ ಅವಶ್ಯಕತೆ ಇರೋದಿಲ್ಲ. ಆದರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತಂದರೆ ಕೆಲವೊಂದು ಅವಶ್ಯಕತೆಗಳು ಬೇಕು. ದುಡ್ಡಿನ ಅವಶ್ಯಕತೆ ಇಲ್ಲ ಅಂತಂದ್ರೂ ಕಷ್ಟ ಸುಖ ನೋಡೋದಕ್ಕೆ ಅಂತ ಅವಶ್ಯಕತೆಗಳು ಬೇಕು. ಸೊ ಅದನ್ನು ನಿಭಾಯಿಸೋದಕ್ಕೆ ನೀವು ಕೂಡ ಧೈರ್ಯವಾಗಿ ಮುಂದೆ ಬರಬೇಕು. ಅದು ಒಂದು ಅಳಿಯಾಗಿರೋ ಜವಾಬ್ದಾರಿ ಅಂತ ಹೇಳಿ ನನ್ನ ಅನಿಸಿಕೆ. ಸೊ ಹೌದು, ಆಬ್ವಿಯಸ್ಲಿ ಅವರಿಗೆ ನಿಮ್ಮ ಅತ್ತೆ ಮಾವಂಗೆ ಗಂಡು ಮಕ್ಕಳಿತ್ತು ಅಂದರೆ ಅವ್ರು ನೋಡ್ಕೋತಾರೆ. ಇಲ್ಲ ಬರೀ ಹೆಣ್ಮಕ್ಳೇ ಇತ್ತು ಅಂತಂದರೆ ಖಂಡಿತವಾಗ್ಲೂ ನಾವು ನೋಡ್ಕೋಬೇಕಾಗತ್ತೆ. ಸೊ ಅದು ಒಂದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲರೂ ಖುಷಿಯಾಗಿರಬೇಕು. ಕೂಡು ಕುಟುಂಬದಲ್ಲಿ ಯಾರಿರ್ತೀರಾ ನಿಜವಾಗ್ಲೂ ಪುಣ್ಯವಂತರು. ಏನೇ ಜಗಳ ಬರ್ಬೋದು, ಕೂಡು ಕುಟುಂಬ ಇಲ್ಲದೇ ಯಾರು ಸಪ್ರೇಟಾಗಿರ್ತಾರೆ ಅವ್ರಿಗೂ ಕೂಡ ಜಗಳ ಬಂದೇ ಬರುತ್ತೆ, ಬರಲ್ಲ ಅಂತ ಹೇಳೋಂಗಿಲ್ಲ, ಬರುತ್ತೆ. ನೀವು ಎಲ್ಲದನ್ನು ಸಂಭಾಳಿಸ್ಕೊಂಡು ಹೋಗೋದನ್ನು ಕಲಿಬೇಕು. ಸಂಭಾಳಿಸ್ಕೊಂಡು ಹೋಗಿರೋರಿಗೆ ಮುಂದಿನ ಜೀವನದಲ್ಲಿ ಬರುವಂಥ ಕಷ್ಟಗಳು ಕೂಡ ಕಡಿಮೆ ಆಗುತ್ತೆ. ಸೊ ಒಂದು ಮನೆ ಕಟ್ಟೋದಿರ್ಬೋದು, ಅಥವಾ ಮಕ್ಕಳನ್ನ ನೋಡ್ಕೊಳ್ಳೋದಾಗಿರ್ಬೋದು, ಸ್ಕೂಲಿಗೆ ಸೇರಿಸೋದಾಗಿರ್ಬೋದು, ಅವ್ರನ್ನ ಓದಿಸೋದಾಗಿರ್ಬೋದು, ರೆಡಿ ಮಾಡಿಸೋದಾಗಿರ್ಬೋದು, ಹೆಣ್ಮಕ್ಳು ಜೀವನದಲ್ಲಿ ಮುಖ್ಯ ಅಂತ ಅಂದರೆ ಅತಿ ಮುಖ್ಯವಾಗಿರುತ್ತೆ. ಹೇಳೋರಿಗೆ ಅಯ್ಯೋ ರೆಡಿ ಮಾಡಿಸೋದು ಒಂದು ದೊಡ್ಡ ಕೆಲಸನಾ ಅಂತಂದರೆ, ಒಂದು ಮಗು ಹುಟ್ಟಿದಾಗಿಂದ ಹಿಡಿದು ಅವಳಾಗ ಅವಳೇ ತಿನ್ನೋವರೆಗೂ ಕೈ ತುತ್ತನ್ನ ಹಿಂಗೆ ತಿನ್ನಿಸ್ಬೇಕು ಅಂತಂದರೆ ಅವಳು ಇಡೀ ದಿನ ಅಂದರೆ ಇಡೀ ವರ್ಷದಲ್ಲಿ 3 ಟೈಮ್ ತಿನ್ನಿಸ್ಲೇಬೇಕು. ಅದು ಬಿಟ್ಟು ಬೇರೆ ಏನಾದರೂ ನೀರು ಕುಡಿಸೋದಾ, ಅವ್ರು ಕುಡಿಯಲ್ವಾ, ನಾವೇ ಕುಡಿಸ್ಬೇಕು. ನಾವಿಷ್ಟು ಕೈನ ಎಷ್ಟು ಸಲ ಆಡಿಸ್ತೀವಿ ಲೆಕ್ಕನೇ ಇಲ್ಲ. ಅದು ಯಾರಿಗೂ ಕೆಲಸ ಅಂತ ಕಾಣಿಸಲ್ಲ. ಆದರೆ ಕೆಲವೊಂದು ನೋವು ತಿಂತಾರಲ್ಲ, ಆ ಹೆಣ್ಮಕ್ಳಿಗೆ ಮಾತ್ರ ಗೊತ್ತಿರುತ್ತೆ. ಯಾಕಂದರೆ ಹೆರಿಗೆ ಆದ ನಂತರ ಮುಂಚೆ ಇರುವಂತಹ ಶಕ್ತಿ ಹೆಣ್ಮಕ್ಳಿಗೆ ಇರೋದಿಲ್ಲ. ಹಿಂಗೆ ಅನ್ನೋದು ಕೂಡ ಒಂದು ಕೆಲಸ ಅಂತಲೇ ಅನಿಸುತ್ತೆ. ಯಾಕಂದರೆ ಇದೆಲ್ಲ ನೋವು ಬರುತ್ತೆ, ಮತ್ತು ತುಂಬ ಹೊತ್ತು ಕೂರೋದಕ್ಕಾಗೋದಿಲ್ಲ, ಇದೆಲ್ಲ ಜವಾಬ್ದಾರಿ. ಸೊ ಇವಾಗ ನಾವು ಮನೆ ಕಟ್ಟಬೇಕು ಅಂತ ಎಷ್ಟು ಜವಾಬ್ದಾರಿಯಿಂದ ಮುಂದೆ ನಿಂತ್ಕೋತೀವಿ, ಮಕ್ಕಳನ್ನ ರೆಡಿ ಮಾಡೋದ್ರಲ್ಲೂ ಮುಂದೆ ನಿಂತ್ಕೋಬೇಕು, ಅವ್ರನ್ನ ಓದಿಸೋದ್ರಲ್ಲೂ ಮುಂದೆ ನಿಂತ್ಕೋಬೇಕು, ತಿನ್ನಿಸೋದ್ರಲ್ಲೂ ಮುಂದೆ ನಿಂತ್ಕೋಬೇಕು. ನಮ್ಮ ತಾಯಿಯ ಪಾತ್ರನ ನಾವು ಚೆನ್ನಾಗಿ ನಿರ್ವಹಿಸಿದಾಗ ಮಾತ್ರ ನಾವು ಒಳ್ಳೆ ತಂದೆ ತಾಯಿಗಳು ಅಂತ ಅನ್ನಿಸ್ಕೊಳ್ಳೋದಕ್ಕೆ ಸಾಧ್ಯ, ಅಪ್ಪ ಅನ್ನಿಸ್ಕೊಳ್ಳೋದಕ್ಕೆ ಸಾಧ್ಯ, ಅಮ್ಮ ಅನ್ನಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಇದು ಕೆಲಸ ಕಡಿಮೆ ಯಾವಾಗ ಆಗುತ್ತೆ ಅಂತಂದರೆ ಒಂದು ಕೂಡು ಕುಟುಂಬ ಇದ್ದಾಗ, ಅಂದರೆ ಅತ್ತೆ ಮಾವ ಇದ್ದಾಗ ಕಡಿಮೆ ಆಗುತ್ತೆ. ಯಾಕಂದರೆ ಅವರು ನೋಡ್ಕೋತಾರೆ, ನೀನೊಂದು ಕೆಲಸ ಮಾಡ್ತಾ ಇರ್ತೀಯ, ನಾನೊಂದು ಮಾಡ್ಕೊಡ್ತೀನಿ ಬಿಡಮ್ಮ ಅಂತ ಹೇಳ್ತಾರೆ. ಆದರೆ ಒಬ್ಬರೇ ಇರೋವಂಥ ಹೆಣ್ಮಕ್ಳಿಗೆ ಎಲ್ಲದನ್ನು ಅವರೇ ಮಾಡಬೇಕಾಗತ್ತೆ. ಸೊ ಅತ್ತೆ ಮಾವ ಆಗಿರ್ಬೋದು, ಅಪ್ಪ ಅಮ್ಮ ಆಗಿರ್ಬೋದು, ಸೊಸೆ ಆಗಿರ್ಬೋದು, ಅಳಿಯ ಆಗಿರ್ಬೋದು, ಈ ನಾಲ್ಕು ಪಾತ್ರಗಳು, ಈ ನಾಲ್ಕು ಸಂಬಂಧಗಳೇನಿದೆ ತುಂಬಾ ಗಟ್ಟಿಯಾಗಿರ್ಬೇಕಾಗಿರುವಂತಹ ಸಂಬಂಧ. ಈ ಸಂಬಂಧಗಳು ಗಟ್ಟಿಯಾಗಿತ್ತು ಅಂತಂದರೆ ಸಂಸಾರ ಕೂಡ ಗಟ್ಟಿಯಾಗೇ ಇರುತ್ತೆ. ಬೇರೆ ಯಾರ್ದೋ ಪೊಳ್ಳು ಮಾತು ಟೊಳ್ಳು ಮಾತು ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ, ಜಗಳಗಳಾಗ್ತಾ ಇರ್ತವೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ. ಇವತ್ತು ಜಗಳ ಆಯಿತು ಅಂತಂದರೆ ನಾಳೆ ಚೆನ್ನಾಗಿದ್ದೇ ಇರ್ತೀರ. ಸೊ ಅದ್ರ ಬಗ್ಗೆ ನೀವು ಜಾಸ್ತಿ ಗಮನ ಕೊಡಿ. ಸೊ ಯಾವುದೋ ಮಾತುಗಳಿಗೆ ನೀವು ತಲೆ ಕೆಡಿಸ್ಕೊಂಡು ಸಂಬಂಧಗಳನ್ನ ಹಾಳು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸೊ ಕೊನೆಯದಾಗಿ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ನಮ್ಮ ಒಂದು ಫ್ಯೂಚರ್, ನಮ್ಮ ಒಂದು ಭವಿಷ್ಯ ಚೆನ್ನಾಗಿರಬೇಕು ಅಂದರೆ, ನಮ್ಮ ಮಕ್ಕಳು ಚೆನ್ನಾಗಿರಬೇಕು ಅಂತಂದರೆ ನಮ್ಮ ಒಂದು ಸಂಬಂಧಗಳು ಗಟ್ಟಿಯಾಗಿರಬೇಕು. ಸೊ ನಾವು ನಮ್ಮ ಸಂಬಂಧಿಕರನ್ನ, ಅಂದರೆ ನಾನು ಥರ್ಡ್ ಸಂಬಂಧಗಳು ಅಂತ ಅಂದರೆ ಅಪ್ಪ ಅಮ್ಮನ ಬಿಟ್ಟು, ಅತ್ತೆ ಮಾವನ ಬಿಟ್ಟು ಉಳ್ದೋರು ಇರ್ತಾರಲ್ವ, ಅದರ್ಸು ರಿಲೇಷನ್ಸು, ಅವರನ್ನು ಬಿಟ್ಟು ಹೇಳ್ತಾ ಇರೋದು. ನಮ್ಮ ಅತ್ತೆ ಮಾವ ಅಪ್ಪ ಅಮ್ಮಗಳ ಜೊತೆ ನಾವು ನಮ್ಮ ಸಂಬಂಧಗಳನ್ನ ಚೆನ್ನಾಗಿ ಇಟ್ಕೋಬೇಕು, ಗಟ್ಟಿಯಾಗಿರಬೇಕು. ಯಾಕಂತಂದರೆ ನಮ್ಮ ಬ್ಯಾಕ್ ಬೌನ್ಸ್ ಆಗಿ ನಿಂತ್ಕೊಳ್ಳೋದೇ ಅವರು, ಅವ್ರ ಜೊತೆ ನಾವು ಚೆನ್ನಾಗಿರಬೇಕು. ನೀವು ಅಷ್ಟೇ ಅವ್ರಗಳ ಜೊತೆ ಚೆನ್ನಾಗಿರಬೇಕು. ಯಾಕಂದರೆ ನಿಮ್ಮನ್ನು ಅವಲಂಬಿತರಾಗಿರ್ತಾರೆ. ಸೊ ಅವರನ್ನು ನಾವು ಚೆನ್ನಾಗಿ ನೋಡಿಕೊಂಡ್ರೆ ಅವರು ಕೂಡ ನಮ್ಮನ್ನು ಚೆನ್ನಾಗಿ ನೋಡ್ಕೋತಾರೆ. ಹಾಗಾಗಿ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡೋದಕ್ಕೆ ಇಷ್ಟಪಟ್ಟಿದ್ದಕ್ಕೆ, ಸಂಬಂಧಗಳು ಚೆನ್ನಾಗಿರಲಿ, ಅತ್ತೆ ಮಾವ ಅಪ್ಪ ಅಮ್ಮ ಅಳಿಯ ಸೊಸೆ ಅನ್ನೋ ಸಂಬಂಧಗಳು ಚೆನ್ನಾಗಿತ್ತು ಅಂತಂದರೆ ಸಂಸಾರ ಕೂಡ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಇದಷ್ಟು ಸಂಬಂಧಗಳ ಬಗ್ಗೆ ಮಾತ್ರ ತಿಳಿಸ್ಕೊಡೋದಕ್ಕೆ ಇಷ್ಟಪಟ್ಟೆ. ಏನಾದರೂ ತಪ್ಪಾಗಿ ಮಾತಾಡಿದರೆ ನಿಮ್ಗನ್ಸಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ನಾನು ಹೇಳಿರುವಂಥ ಕೆಲವೊಂದು ವಿಷಯಗಳು ಕೆಲವೊಂದು ವ್ಯಕ್ತಿಗಳ ಜೀವನದಲ್ಲಿ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಏನೂ ಮಾಡೋದಕ್ಕಾಗೋದಿಲ್ಲ. ಎಲ್ಲರ ಜೀವನ ಕೂಡ ಒಂದೇ ರೀತಿಯಾಗಿ ನಡೆಯೋದಿಲ್ಲ. ಹಾಗಾಗಿ ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ. ಸೊ ನಾನು ಈ ಒಂದು ವಿಡಿಯೋಯಿಂದ ಕೆಲವರಿಗೆ ಹೆಲ್ಪ್ ಆಗಲಿ ಅಂತ ಹೇಳಿ ನಾನು ತಿಳಿಸ್ಕೊಟ್ಟೆ. ನಿಮಗೆ ಅತಿ ಅವಶ್ಯಕತೆ ಇಲ್ಲ ಅಂತ ಅಂದರೂ ಕೂಡ ನಮ್ಮ ಒಂದು ಫ್ಯೂಚರ್ಗೋಸ್ಕರ ನಾವು ಕೆಲವೊಂದು ವಿಚಾರಗಳನ್ನ ಬಾಯಿ ಮುಚ್ಕೊಂಡಿರ್ಬೇಕಾಗತ್ತೆ. ಸೊ ಹಾಗಾಗಿ ನಾನು ಈ ಒಂದು ವಿಷಯದಲ್ಲಿ ಈ ಒಂದು ಮನಸ್ಥಿತಿನ ಇಟ್ಕೊಂಡು ವಿಡಿಯೋನ ಮಾಡಿದ್ದೀನಿ. ತಪ್ಪಿದರೆ ಕ್ಷಮೆ ಇರಲಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ಚಾನಲ್ನ ನೋಡ್ತಾ ಇತ್ತು ಅಂತಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ. Thank you so much. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. Thank you so much.